ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in Karunadu. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಕತ್ಲೆ. ಹೆಚ್ಚು ಕಮ್ಮಿ ಈಗ ಟೈಮ್ ಒಂದು 3 ಗಂಟೆ 3:30 ಆಗಿದೆ. ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಏನು ವಿಷಯ ಅಂತ. ಹೌದು, ಇವತ್ತು ನಾನು shabarimaleಗೆ ಹೋಗ್ತಾ ಇದ್ದೀನಿ. ಸೊ ನಾನು ಹೋಗೋ ದಿನ shabarimaleಗೆ <clears throat> ಹೋಗೋ ದಿನ ಮಾಲೆ ಹಾಕ್ಸ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದ್ದೆ. ಸೊ ಈಗ ಮಾಲೆ ಹಾಕ್ಸ್ಕೊಳ್ಳೋಂಥ ಟೈಮ್ ಆಗಿದೆ, ಬನ್ನಿ ಹೋಗೋಣ. ನನ್ನ shabarimalai ಜರ್ನಿನ ನಿಮಗೂ ಕೂಡ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನಾನು ಕೂಡ ಹೊಸಬ, ನಾನು ಇದೇ ಮೊದಲನೇ ಸಾರಿ ಹೋಗ್ತಾ ಇರೋದು ಕೂಡ shabarimaleಗೆ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಅನುಭವನ ನಿಮ್ಗಳ ಜೊತೆ ಕೂಡ ಹಂಚ್ಕೊಳ್ಳೋಣ ಅಂತ ಆಸೆ ಪಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಅಯ್ಯಪ್ಪನ ಮಾಲೆ, ಅಯ್ಯಪ್ಪನ ಮಾಲೆ, ಸ್ವಾಮಿ ಮಾಲೆ, ಸ್ವಾಮಿ ಮಾಲೆ, ಭಗವತಿ ಮಾಲೆ, ಭಗವತಿ ಮಾಲೆ, ಭಗವಾನ್ ಮಾಲೆ, ಭಗವತಿಯೇ, ಭಗವತಿಯೇ, ಭಗವಾನೇ, ಈಶ್ವರಿ ಮಾಲೆ, ಈಶ್ವರಿ ಮಾಲೆ, ಈಶ್ವರ ಮಾಲೆ, ಈಶ್ವರ ಮಾಲೆ.
ಸ್ವಾಮಿ ಮಾಲೆ, ayyappa ಮಾಲೆ, ayyappa ಮಾಲೆ, ಭಗವಾನ್ ಮಾಲೆ, ಭಗವಾನ್ ಮಾಲೆ, ಭಗವತಿ ಮಾಲೆ, ಭಗವಾನೇ, ಭಗವಾನೇ, ಭಗವತಿಯೇ, ಈಶ್ವರ ಮಾಲೆ, ಈಶ್ವರ ಮಾಲೆ, ಈಶ್ವರಿ ಮಾಲೆ, ಈಶ್ವರಿ ಮಾಲೆ, ಸ್ವಾಮಿ ಶರಣ.
ಮಾಲೆ ಹಾಕ್ಸ್ಕೊಂಡಿದ್ದಾಯ್ತು. ಈಗ ಪಡಿ ಪೂಜೆ ಮತ್ತೆ ಕಾಯಿಗೆ ತುಪ್ಪ ಹಾಕಿ ಎಲ್ಲ ಪೂಜೆ ಮಾಡ್ತಾರೆ. ಇರುಮುಡಿ ಕಟ್ಟೋದೆಲ್ಲ ಇದೆ. ನೋಡೋಣ ಯಾವ ರೀತಿ ನಡೆಯುತ್ತೆ ಪೂಜೆ ಅಂತ. ಮತ್ತೆ ಈಗ ಬನ್ನಿ ತೋರಿಸ್ತೀನಿ ನಮ್ಮ shabarimalai ಅಯ್ಯಪ್ಪನ ಅಲಂಕಾರನ ಯಾವ ರೀತಿ ಮಾಡಿದ್ದಾರೆ ಅಂತ. ಇಲ್ಲಿ ಪಂಚಾಮೃತ ಕೂಡ ರೆಡಿ ಮಾಡ್ತಾ ಇದ್ದಾರೆ.
ಹೋಗಿ ಅರ್ಧ ಕೆಚ್ಕೊಂಡ್ಬನ್ರಿ. ಆ ಕುಯಿಲೆಲ್ಲ ಸುತ್ಕೊಂಡು ಹೇಳಿ ಅದು ಕತ್ತಿರ ಕೂಗಿ ಹೋಗ್ರಿ ಅಲ್ಲಿ.
ಪ್ರತಿಯೊಂದು ನೋಡ್ತಾ ಇರ್ಬೋದು, ಎಲ್ಲ ಬಾಳೆ ದಿಂಡಲ್ಲಿ ಅಲಂಕಾರಗಳನ್ನ ಮಾಡಿ, ಬಾಳೆ ದಿಂಡಲ್ಲಿ ಬರುವಂತ ಎಳೆಗಳನ್ನ ತೆಗೆದು ಅಲಂಕಾರಗಳನ್ನ ಮಾಡಿ ಎಲ್ಲ ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ನದಿಯ ರೂಪ ನಮ್ಮ ಸ್ವಾಮಿ.
ಇನ್ನ ಪೂಜೆ ಸ್ಟಾರ್ಟ್ ಆಗ್ಲಿ.
ಅಭಯ ನೀಡಿ ಸಲಹೋ ನಮ್ಮ ಸ್ವಾಮಿ.
ಸ್ವಾಮಿಯೇ ಕೊಂಡ ಸ್ವಾಮಿಯೇ, ಸ್ವಾಮಿಯೇ, ಗುರುವಿನ ಗುರುವೇ, ಗುರುವಾಯೂರಪ್ಪನೇ, ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಮೂರನೇ ಮೆಟ್ಟಿಲ ಹತ್ತಿಸು ayyappa.
ಸ್ವಾಮಿಯೇ ayyappa ಅಯ್ಯಪ್ಪ ಪೊನ್ನಯ್ಯಪ್ಪ, ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ನಾಲ್ಕನೇ ಮೆಟ್ಟಿಲ ಹತ್ತಿಸು ayyappa.
ಸ್ವಾಮಿಯೇ ayyappa ಅಯ್ಯರ ಪೊನ್ನಯ್ಯಪ್ಪ, ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಐದನೇ ಮೆಟ್ಟಿಲ ಹತ್ತಿಸು ayyappa.
ಸ್ವಾಮಿಯೇ ayyappa ಅಯ್ಯರ ಪೊನ್ನಯ್ಯಪ್ಪ, ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ ಮನಸ್ಸಿನೊಳಗಿನ ಮಣಿಕಂಠ ನೀ ಸಂತಸಗೊಂಡಾಗ.
ಎಲ್ಲ ರೆಡಿ ಮಾಡಿ ಮಡಿಕೊಂಡವ್ರೆ. ಶರಣಮಯ್ಯಪ್ಪ, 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 ayyappa ಸ್ವಾಮಿಯೇ ayyappa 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 ಸ್ವಾಮಿಯೇ ayyappa ತಿನ್ನಕ ತೋಂ ತೋಂ, ayyappa ತಿನ್ನಕ ತೋಂ ತೋಂ. ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಮಂಡಲ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಯೇ ayyappa, ಸ್ವಾಮಿಯಪ್ಪ, ಶರಣಮಪ್ಪ, ಕಾಪಾಡಪ್ಪ ಸ್ವಾಮಿಯೇ ayyappa.
ಸ್ವಾಮಿ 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 ayyappa. ಎಲ್ಲರೂ ಶರಣ ಕೂಗ್ರಿ, ಒಬ್ರೇ ಕೂಗಕ್ಕಾಗದ?
ಏ ಅವ್ರು ಕೊಡ್ತಾವ್ರ, ಅವ್ರು ಆಗ್ತಾ ಇಲ್ಲ ಸ್ವಾಮಿ.
ಅವ್ರ ವಿಡಿಯೋ ಮೇಲೆ ಇಂಟ್ರೆಸ್ಟ್ ಆಗ್ಬಿಟ್ಟದ.
ಉರಿ ಬಿಸಿಲಲ್ಲೂ ಸ್ಮರಿಸುತ್ತ ನಿನ್ನ ಬರುವೆವು ನನ್ನಯ್ಯ.
ಅಲ್ಲಿ ಹೂವುಗಳು ಹಾಕ್ಬೇಕು, ಎಲ್ಲ ಎತ್ಕೊಡ್ಬೇಕು, ಹಿಡ್ಕೊಳ್ಳಿ.
ಇಟ್ಕೊಳ್ರಿ, ಅವ್ರೊಬ್ರು ಹಾಕೊಂಡಾರೆ.
ಹಿಡ್ಕೊಳ್ಳಿದ. ನಮ್ಮ ಶರಣ ಕೂಗಕ್ಕೆ ಯಾರು ಇಲ್ವಲ್ರಪ್ಪ, ಹಾ,
ಅನಂತ ಸ್ವಾಮಿ ಕಡೆಯವರು ತುಪ್ಪದ ಕಾಯಿ ತುಂಬಿಸೋರು.
ಮೈಕ್ ಕೊಡ್ರಿ ಸ್ವಾಮಿಗೆ.
ಎಲ್ಲ ಡಮಾರು.
ಮೈಕ್ ಕೊಡ್ರಿ ಸ್ವಾಮಿಗೆ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ,
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ,
ನನ್ನ ಕೈ ಆಗಲ್ಲ, ಅದಕ್ಕೆ ಆಯ್ತಾ.
2 ನಿಮಿಷ ಹಿಡ್ಕೊಳ್ಳಿ.
ಓಂ ಸ್ವಾಮಿಯೇ, ಹರಿಹರ ಪುತ್ರನೇ,
ನಾನು ಇವ್ರದ್ದು ಎಲ್ಲಿ?
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಆಪದ್ ಬಾಂಧವನೇ, ಅನಾಥ ರಕ್ಷಕನೇ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಶರಣಮಯ್ಯಪ್ಪ,
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ,
ಶರಣಮಯ್ಯಪ್ಪ,
ಶರಣಮಯ್ಯಪ್ಪ,
ಪಂಪ ವಾಸನನೇ,
ಶರಣಮಯ್ಯಪ್ಪ,
ಶರಣಮಯ್ಯಪ್ಪ,
ಪಂಪ ನದಿಯೇ, ಅನಾಥ ರಕ್ಷಕನೇ,
ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಶರಣಮಯ್ಯಪ್ಪ,
ಆರುಮುಖ ಸಹೋದರನೇ,
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ.
ಕುತ್ಕೊಳ್ರಿ ಅಲ್ಲಲ್ಲೇ.
ಶರಣಮಯ್ಯಪ್ಪ.
ಎಲ್ಲ ಇಲ್ಲ ಹಾಸಿರಿ ಕೆಳಗಡೆ, ಕೆಳಗಡೆ ಇಲ್ಲ ಸರ್.
ಏನ್ರಿ ಸ್ವಾಮಿ?
ಚಾಪೆ ಹಾಸ್ಕೊ ಕುತ್ಕೋಬೇಕಂದ್ರೆ ಕೆಳಗೆ.
ಕೂಗಿ ಕೂಗಿ ಸ್ವಾಮಿ ನೀವು. ಹೋಕರ್ ಸ್ವಾಮಿ.
ಒಬ್ಬ ಸ್ವಾಮಿಗಳು ಬರೀ ಆವಾಜ್ ಅನ್ನೋದು.
ಸ್ವಾಮಿಯೇ ayyappa, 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 ಅಯ್ಯಪ್ಪೋ ಸ್ವಾಮಿಯೇ ayyappa, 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 ayyappa ಸ್ವಾಮಿಯೇ.
ಸ್ವಾಮಿಯಪ್ಪ ಶರಣಮ್ಮಪ್ಪ, ಕಾಪಾಡಪ್ಪ, ಬಂದೇವಪ್ಪ ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮ್ಮಪ್ಪ, ಕಾಪಾಡಪ್ಪ ಸ್ವಾಮಿಯೇ ayyappa ಸ್ವಾಮಿ ಚಿಂತಕ ತೋಂ ತೋಂ,
ayyappa ತಿಂದಕ ತೋಂ ತೋಂ,
ಸ್ವಾಮಿ ಚಿಂತಕ ತೋಂ ತೋಂ,
ayyappa ತಿಂದಕ ತೋಂ ತೋಂ, ayyappa ಸ್ವಾಮಿಯೇ ayyappa ayyappa ayyappa
ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ
ayyappa ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ನೋಡಿದ್ರಲ್ಲ, ಇರ್ಮುಡಿ ಎಲ್ಲ ಕಟ್ಟಿ ಈಗ ನನಗೂ ಕೂಡ ಇಳಿಸಿದ್ದಾರೆ ಇಲ್ಲಿ. ಇನ್ನು ಹೋಗ್ಬೇಕಾರೆ ತೊಗೊಂಡು ಹೋಗೋದೆ ಇರ್ಮುಡಿನ. ಇನ್ನು ಬೇರೆ ನಮ್ಮ ಜೊತೆ ಇರುವಂಥ ಸ್ನೇಹಿತರುಗಳಿಗೂ ಕೂಡ ಇರ್ಮುಡಿಯನ್ನು ಕಟ್ತಾರೆ ಈಗ. ಇನ್ನು ಮುಂದೆ ಇಲ್ಲಿಂದ ಪಯಣ ಬಳಸೋದೆ ಶಬರಿಮಲೆಗೆ. ಸ್ವಾಮಿ ಶರಣು. ಶಬರಿಮಲೆಗೆ ಹೊರಟಂತ ನಾವು ಫಸ್ಟ್ ಹೋಗಿದ್ದು ನಾವು ಗುರುವಾಯೂರ್ಗೆ. ಗುರುವಾಯೂರ್ ದೇವಸ್ಥಾನ, ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋದ ಅಲ್ಲಿ ಮೊಬೈಲೆಲ್ಲ ಅಲೋಡ್ ಇಲ್ಲ. ಸೊ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ದೇವ್ರ ದರ್ಶನ ಆದ ನಂತರ ಇಲ್ಲಿ ನಮ್ಮ ಎರಿಮಲೆಗೆ ಬಂದಿದ್ದೀವಿ. ಈಗ ನಾವು ಕನ್ಯಾಸ್ವಾಮಿಗಳಾಗಿರೋದ್ರಿಂದ ಬಣ್ಣ, ಟೋಪಿ, ಕೋಲು ಇದನ್ನೆಲ್ಲ ಹಾಕಿ ನಮಗೂ ಕೂಡ ಡ್ಯಾನ್ಸ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಗುರುಸ್ವಾಮಿಗಳು ಕೂಡ ಮಾತಾಡ್ತಾರೆ, ಮಾತಾಡ್ಸೋಣ ಅವ್ರನ್ನೂ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೋಗೋಣ.
ತೆಂಗಿನಕಾಯಿ ಹೊಡೆಯುವ ಸ್ಥಳ. ನಾವು ಟ್ರೈ ಮಾಡುವ. ಅದು ಡಮಾರ್. ಸರಿ ಸ್ವಾಮಿ, ನೀವು ಸೇರ್ಕೊಳ್ಳಿ. ayyappa ಸ್ವಾಮಿಯೇ ಸ್ವಾಮಿಯೇ ayyappa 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 ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಎಲ್ಲ ಸೇರ್ಕೊಂಡು ಹೊಡೆದಾಕ್ಬಿಟ್ಟಾರೆ.